ಬೆಳ್ತಂಗಡಿಯ ಅಂಗನವಾಡಿ ಮತ್ತು ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ರಜೆ ಘೋಷಿಸಿ ಎನ್ನುವಂತ ಒಂದು ವಿಚಾರವನ್ನ ತಹಶೀಲ್ದಾರರು ಆದೇಶವನ್ನ ಮಾಡಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಅದರ ಜೊತೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ಎರಡು ದಿನಗಳಿಂದ ಕಂಪ್ಲೀಟ್ ಆಗಿ ಮಳೆ ಬರ್ತಾ ಇದೆ. ಈ ಮಳೆಯಿಂದಾಗಿ ಜನರ ಜೀವನ ಅಸ್ತವ್ಯಸ್ತವಾಗಿರುವಂತಹ ಪರಿಸ್ಥಿತಿ. ಈಗ ನೀವೇ ನೋಡ್ತಾ ಇದ್ದೀರಾ ರಸ್ತೆಯಲ್ಲಿ ಯಾವ ರೀತಿ ನೀರು ತುಂಬಿಕೊಂಡಿದೆ ಅನ್ನುವಂಥದ್ದು. ಈ ರೀತಿಯಾಗಿ ನೀರು ತುಂಬಿಕೊಂಡ್ರೆ ವಾಹನ ಸಂಚಾರಕ್ಕೂ ಕೂಡ ಸಮಸ್ಯೆ, ಉದ್ಯೋಗಕ್ಕೆ ತೆರಳುವವರಿಗೂ ಕೂಡ ಸಮಸ್ಯೆ, ವ್ಯಾಪಾರಸ್ಥರಿಗೂ ಕೂಡ ಸಮಸ್ಯೆ, ಪ್ರತಿಯೊಬ್ಬರಿಗೂ ಕೂಡ ಈ ಭಾರಿ ಮಳೆಯಿಂದಾಗಿ ಸಮಸ್ಯೆಗಳಾಗ್ತಾ ಇರುವಂತಹ ಪರಿಸ್ಥಿತಿ. ಅದರ ಜೊತೆಗೆ ಶಾಲಾ ಕಾಲೇಜುಗಳಿಗೆ ಕೂಡ ಈ ಒಂದು ಜೋರಾಗಿರುವಂತಹ ಮಳೆಯಿಂದ ರಜೆಯನ್ನ ನೀಡಬೇಕು ಅನ್ನುವಂಥ ಒಂದು ಆದೇಶವನ್ನ ಡಿ ಸಿ ಈಗಾಗಲೇ ನೀಡಿರುವಂಥದ್ದು. ಅಂಗನವಾಡಿ ಮಕ್ಕಳು ಹಾಗೂ ಶಾಲಾ ಕಾಲೇಜಿಗೆ ಯಾರು ಕೂಡ ತೆರಳಬಾರದು, ಯಾಕಂದ್ರೆ ಇಷ್ಟು ಜೋರಾಗಿರುವಂತಹ ಮಳೆಯಿಂದ ಓಡಾಟ ಬಹಳಷ್ಟು ಕಷ್ಟಕರ ಅನ್ನುವಂಥ ವಿಚಾರಕ್ಕಾಗಿ ಈ ಒಂದು ರಜೆಯನ್ನ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ಜೊತೆಗೆ ಮುಖ್ಯವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ಎರಡು ದಿನಗಳಿಂದ ಭಾರಿ ಮಳೆ ಆಗ್ತಾ ಇದ್ದು, ಸಂಪೂರ್ಣ ರಸ್ತೆಯೋ ನದಿಯೋ ಅದು ಯಾವುದು ಅನ್ನುವಂಥದ್ದು ಕೂಡ ಕ್ಲಿಯರ್ ಆಗಿ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಒಂದು ರಸ್ತೆಯಲ್ಲಿಯೇ ನದಿ ನೀರುಗಳು ತುಂಬಿ ಹರಿತಾ ಇರುವಂಥದ್ದು. ಜೊತೆಗೆ ಉಜಿರೆಯ ಜನಾರ್ದನ ಶಾಲೆಗೆ ಕೂಡ ಆ ಒಂದು ರಸ್ತೆಯಲ್ಲಿ ಕೂಡ ಅದೇ ರೀತಿಯಾಗಿರುವಂತಹ ಪರಿಸ್ಥಿತಿ. ಈಗ ನೀವೇ ನೋಡ್ತಾ ಇರುವಂತೆ ಜನಾರ್ದನ ಶಾಲೆಯ ರಸ್ತೆ ಏನಿದೆ, ಆ ರಸ್ತೆಯಲ್ಲಿರುವಂತಹ ನೀರು ನೀವು ನೋಡ್ತಾ ಇರುವಂತೆಯೇ ಕಂಪ್ಲೀಟ್ ಆಗಿ ಇದು ರಸ್ತೆಯೋ ಅಥವಾ ನದಿಯೋ ಅನ್ನುವಂತಹ ಪರಿಸ್ಥಿತಿ. ಬಹಳಷ್ಟು ಗಾಡಿಗಳು ಇಲ್ಲಿ ಓಡಾಡ್ತವೆ. ಉದ್ಯೋಗಕ್ಕೆ ತೆರಳುವವರು, ಶಿಕ್ಷಕರು ಅಥವಾ ಶಾಲಾ ಕಾಲೇಜಿಗೆ ತೆರಳುವಂತಹ ವಿದ್ಯಾರ್ಥಿಗಳು, ಪಾದಚಾರಿಗಳಿಗಂತೂ ಇದರಲ್ಲಿ ಹೋಗೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಈ ಒಂದು ರಸ್ತೆಯ ಅವ್ಯವಸ್ಥೆ ನೋಡ್ತಾ ಇದ್ದೀರಾ. ಎರಡೇ ದಿನದ ಮಳೆಗೆ ಯಾವ ರೀತಿಯ ಪರಿಸ್ಥಿತಿ ಅನ್ನುವಂಥದ್ದು. ಬೆಳ್ತಂಗಡಿಯಲ್ಲಿ ನಿಲ್ಲದಂತಹ ಮಳೆ, ಮಳೆಯ ಅಬ್ಬರಕ್ಕೆ ಈ ರೀತಿಯಾಗಿರುವಂತಹ ಪರಿಸ್ಥಿತಿ, ಯಾರಿಗೂ ಕೂಡ ಇಲ್ಲಿ ಓಡಾಡೋದಿಕ್ಕೆ ಬಹಳಷ್ಟು ಕಷ್ಟ ಆಗ್ತಿರುವಂತಹ ಪರಿಸ್ಥಿತಿ. ನೋಡಿ, ಇದು ಮುಖ್ಯ ರಸ್ತೆ, ಉಜಿರೆಯನ್ನ ಸಂಪರ್ಕಿಸುವಂಥದ್ದು, ಧರ್ಮಸ್ಥಳ ಚಾರ್ಮಾಡಿಯನ್ನ ಸಂಪರ್ಕಿಸಬೇಕು ಅಂತ ಹೇಳೋದಾದ್ರೆ ಇದು ಬಹಳಷ್ಟು ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯಲ್ಲಿ ಈ ರೀತಿಯ ಪರಿಸ್ಥಿತಿ, ಅದು ಕೂಡ ಎರಡೇ ದಿನದ ಮಳೆಗೆ ಈ ರೀತಿಯ ಪರಿಸ್ಥಿತಿ ಎದುರಾದ್ರೆ ಎಲ್ಲರೂ ಕೂಡ ಬಹಳಷ್ಟು ಸಂಕಷ್ಟ ಎದುರಿಸುವಂತಹ ಸ್ಥಿತಿ. ವಾಹನ ಸವಾರರಂತೂ ಅದರಲ್ಲಿ ಓಡಾಟ ಮಾಡೋದೇ ಕೂಡ ಬಹಳಷ್ಟು ಕಷ್ಟ ಅನ್ನುವಂಥ ಪರಿಸ್ಥಿತಿ ಅವರಿಗೆ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಸಂಗಮವಾಗುವ ಸಾಧ್ಯತೆ ಇದೆ. ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಸಂಗಮ ಕ್ಷೇತ್ರವೆಂದೇ ಪ್ರಸಿದ್ಧಿಯನ್ನ ಹೊಂದಿದೆ. ಅದರಂತೆ ಈ ಬಾರಿ ಕೂಡ ಉಪ್ಪಿನಂಗಡಿಯಲ್ಲಿ ನೀರಿನ ಮಟ್ಟ ಹೆಚ್ಚಿರೋದ್ರಿಂದ ಸಂಗಮಕ್ಕೆ ಇನ್ನೇನು ಎರಡೇ ಮೆಟ್ಟಿಲುಗಳು ಬಾಕಿ ಇದೆ ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಈಗ ಕುಮಾರ ನದಿ ಹಾಗೂ ನೇತ್ರಾವತಿ ನದಿ ತುಂಬಿ ಸೇರುವ ದಿನ ಸದ್ಯದಲ್ಲೇ ಸನಿಹ ಆಗ್ಲಿಕ್ಕಿದ್ದು, ಆ ಒಂದು ಸಂಗಮ ಆಗೋದಕ್ಕೆ ಸಾಕಷ್ಟು ಭಕ್ತರು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಈ ಒಂದು ಸಂಗಮವನ್ನ ನೋಡ್ಲಿಕ್ಕೆ ಎಲ್ಲರೂ ಕೂಡ ಬಹಳಷ್ಟು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಉಪ್ಪಿನಂಗಡಿಯ ಈ ಒಂದು ಸಂಗಮಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರುವಂತಹ ದೃಶ್ಯ. ಈಗ ಇನ್ನೇನು ಸಂಗಮ ಆಗೋದಕ್ಕೆ ಕೇವಲ ಎರಡೇ ಮೆಟ್ಟಿಲುಗಳು ಬಾಕಿ ಇದ್ರೂ ಪ್ರತಿ ಭಕ್ತರು ಕೂಡ, ಸಾಕಷ್ಟು ಭಕ್ತರು ಕಾತ್ರದಿಂದ ಈ ಒಂದು ಸಂಗಮಕ್ಕೆ ಕಾಯ್ತಾ ಇರುವಂತಹ ದೃಶ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯಲ್ಲಿ ಈ ಬಾರಿ ಕೂಡ ಸಂಗಮ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಸಂಗಮ ಕ್ಷೇತ್ರವೆಂದೇ ಪ್ರಸಿದ್ಧಿ ಹೊಂದಿರುವ ಈ ಒಂದು ಉಪ್ಪಿನಂಗಡಿಯಲ್ಲಿ ಈ ಒಂದು ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಗಮ ಆಗುವಂತಹ ಸಾಧ್ಯತೆಗೆ ಭಕ್ತರು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಭಾರಿ ಮಳೆಗೆ ಕಲ್ವಂಜ ಗ್ರಾಮದ ಪಜಿರಡ್ಕ ಸದಾಶಿವ ದೇವಸ್ಥಾನದಲ್ಲಿ ಸಂಗಮವಾಗಿದೆ. ಸಂಗಮದ ಬಳಿಕ ಅಲ್ಲಿನ ಅರ್ಚಕರು ನೇತ್ರಾವತಿ ನದಿಗೆ ಪೂಜೆಯನ್ನ ಕೂಡ ಸಲ್ಲಿಸ್ತಾರೆ. ಪಜಿರಡ್ಕದ ಬಳಿ ನೇತ್ರಾವತಿ ನದಿಯ ಮಟ್ಟ ಹೆಚ್ಚಾಗಿದ್ದರಿಂದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಸೇರಿ ಸಂಗಮವಾಗಿರುವಂತಹ ಒಂದು ಅಪೂರ್ವವಾಗಿರುವ ಸನ್ನಿವೇಶ ನಡೆದಿದೆ. ಈಗ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಅಚ್ಚುಶ್ರೀ ಅವರಿದ್ದಾರೆ. ಅಚ್ಚುಶ್ರೀ, ಎರಡು ನದಿಗಳ ಸಂಗಮ ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ನಡೀತಾ ಇದೆ. ಬಹಳಷ್ಟು ಸಮೃದ್ಧಿಯ ಸಂಕೇತ ಅನ್ನೋದು ಕೂಡ ಭಕ್ತರು ಇದಕ್ಕೆ ಕಾಯ್ತಾ ಇದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತೀರಾ?
ಆ, ಹೌದು ಸಮೀಕ್ಷಾ, ಇಲ್ಲಿ ತಾಲೂಕಿನಲ್ಲಿ ತಾಲೂಕಿನ ಬಹುತೇಕ ನದಿಗಳು ತುಂಬಿ ಹರಿದಿದೆ ಹರಿದಿವೆ. ಸೊ ಇಲ್ಲಿ ಸಂಗಮ ಕ್ಷೇತ್ರ ಅಂತ ಹೇಳಿದ್ರೆ ಪಜಿರಡ್ಕ ದೇವಸ್ಥಾನದ ಬಳಿಯ ನೇತ್ರಾವತಿ ನದಿ ಮತ್ತು ಉಪ್ಪಿನಂಗಡಿಯ ನೇತ್ರಾವತಿ ಕೂಡ ಕುಮಾರಧಾರದ ಜೊತೆ ಸಂಗಮ ಆಗಿರುವ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಮತ್ತು ತಾಲೂಕಿನ ಬಹುತೇಕ ಈಗ ನೆರಿಯದ ಮೃತ್ಯುಂಜಯ ನದಿ ಆಗಿರ್ಬೋದು, ಆ ಫಲ್ಗುಣಿ ನದಿ ಆಗಿರ್ಬೋದು, ತಾಲೂಕಿನ ಕಪಿಲಾ ನದಿ ಆಗಿರ್ಬೋದು, ಬಹುತೇಕ ನದಿಗಳು ತುಂಬಿ ಹರಿತಾ ಇದೆ. ಆ ಅದ್ರ ಜೊತೆಗೆ ಈ ಪ್ರಮುಖವಾಗಿ ನಮ್ಮ ಜಿಲ್ಲೆಯ ಪ್ರಮುಖವಾಗಿ ಇಲ್ಲಿ ಭಕ್ತಾದಿಗಳು ಆ ನಮ್ಮ ಆರಾಧಿಸುವಂತಹ ಸಹಸ್ರಲಿಂಗ ಉಪ್ಪಿನಂಗಡಿಯ ಕುಮಾರಧಾರ ಮತ್ತು ನೇತ್ರಾವತಿಯ ಸಂಗಮ ಕ್ಷೇತ್ರ ಕೂಡ ಆ ಸಂಗಮ ಸಂಗಮಕ್ಕೆ ಕ್ಷಣಗಣನೆ ಹೇಳುವ ರೀತಿಯಲ್ಲಿ ಈಗ ಕಂಡು ಬರ್ತಾ ಇದೆ.
Thank you Achushree ನಿಮ್ಮೆಲ್ಲ ಮಾಹಿತಿಗಾಗಿ.
Lok Sabha ಸಚೇತಕರಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಆಯ್ಕೆಯಾಗಿದ್ದಾರೆ. ಬಿಜೆಪಿಯ ಮಹತ್ವದ ಹುದ್ದೆಯನ್ನ ನೀಡಿದ್ದು ಭಾರತೀಯ ಜನತಾ ಪಾರ್ಟಿಯ ಸಂಸದೀಯ ಮಂಡಳಿಗೆ ಕೋಟ ಶ್ರೀನಿವಾಸ ಪೂಜಾರಿ ಧನ್ಯವಾದವನ್ನ ತಿಳಿಸಿದ್ದಾರೆ. ಒಬ್ಬರನ್ನ ಮುಖ್ಯ ಸಚೇತಕ ಹಾಗೂ ಹದಿನಾರು ಜನರನ್ನ ಸಚೇತಕರನ್ನಾಗಿ ನೇಮಕ ಮಾಡಿದ್ದು, ಡಾಕ್ಟರ್ ಸಂಜಯ್ ಜೈಸ್ವಾಲ್ ಅವರನ್ನ ಲೋಕಸಭೆಯ ಮುಖ್ಯ ಸಚೇತಕರನ್ನಾಗಿ ನೇಮಕ ಮಾಡಿದ್ದಾರೆ. ಇನ್ನುಳಿದ ಹದಿನಾರು ಜನರನ್ನ ಸಚೇತಕರನ್ನಾಗಿ ನೇಮಿಸಿದ್ದಾರೆ. ಹದಿನಾರು ಜನರ ಸಚೇತಕರ ಪೈಕಿ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಕೂಡ ಅವರಿಗೂ ಕೂಡ ಒಂದು ಸ್ಥಾನ ಸಿಕ್ಕಿದೆ. ಈ ಮೂಲಕ ಬಿಜೆಪಿ ಹೈಕಮಾಂಡ್ಗೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಹುದ್ದೆಯನ್ನ ನೀಡುವ ಮೂಲಕ ಮತ್ತೊಂದು ಹಂತಕ್ಕೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಹೋಗಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಕರ್ನಾಟಕ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ತಮ್ಮ ಟ್ವೀಟ್ ಮೂಲಕ ವಿಜಯೇಂದ್ರ ಅವರು ಲೋಕಸಭಾ ಸಚೇತಕರಾಗಿ ಆಯ್ಕೆಯಾದಂತಹ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅಭಿನಂದನೆಗಳು. ರಾಜ್ಯದಲ್ಲಿ ಸಚಿವರಾಗಿ, ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ ಅನುಭವ ಹೊಂದಿರುವ ಹಾಗೂ ಪಕ್ಷ ಸಂಘಟನೆಗೂ ಅನನ್ಯ ಕೊಡುಗೆಯನ್ನ ನೀಡಿರುವಂತಹ ಶ್ರೀನಿವಾಸ ಪೂಜಾರಿ ಅವರು ಲೋಕಸಭೆ ಸಚೇತಕರಾಗಿಯೂ ಉತ್ತಮವಾಗಿ ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸುವವರೆಂಬ ವಿಶ್ವಾಸದೊಂದಿಗೆ ಶುಭ ಹಾರೈಕೆಯನ್ನ ನೀಡುತ್ತೇನೆ ಅಂತ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ. ಇದೀಗ ಸಣ್ಣದೊಂದು break.
King and Queen Unisex Saloon ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight. S D M multi speciality hospital Ujire. ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು eight two five six two nine five six double one ಅಥವಾ zero eight two five six two nine five six one.
ಬ್ರೇಕ್ನ ನಂತರ you plus ನ್ಯೂಸ್ಗೆ ಮತ್ತೆ ಸ್ವಾಗತ. ಹತ್ತು ರೂಪಾಯಿ ನೂರು ರೂಪಾಯಿ ಬನ್ನಿ ಬನ್ನಿ ತಗೊಳ್ಳಿ ಅಂತ ಎಲ್ಲೋ ದೂರದಲ್ಲಿ ಗ್ರಾಹಕರನ್ನ ತಮ್ಮೆಡೆಗೆ ಸೆಳೆಯೋದು ವ್ಯಾಪಾರಸ್ಥರ ಕಲೆ. ಆದ್ರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಸೋಮವಾರ ನಡೆಯೋ ಸಂತೆಗೆ ಇದರ ಅಗತ್ಯನೇ ಇಲ್ಲ. ಹೌದಾ? ಯಾಕೆ ಹೀಗೆ ಅಂತೀರಾ? ಹೌದು ರೀ, ಬೆಳ್ತಂಗಡಿಯ ಸಂತೆಕಟ್ಟೆಯಲ್ಲಿ ಸಾಲಾಗಿ ನಡೆಯೋ ಸೋಮವಾರ ಸಂತೆಲಿ ರೋಡಿನಲ್ಲಿಯೇ ವ್ಯಾಪಾರಸ್ಥರು ಬೀಡ್ ಬಿಟ್ಟಿರ್ತಾರೆ. ಒನ್ ವೇ ರೋಡ್ ಆಗಿರೋದ್ರಿಂದ ಗ್ರಾಹಕರಿಗೆ, ವಾಹನ ಸವಾರರಿಗೆ ಜನಜಂಗುಳಿಯಿಂದ ಸಮಸ್ಯೆ ಆಗ್ತಾ ಇದೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಸೋಮವಾರ ಬಂತೆಂದರೆ ಬೆಳ್ತಂಗಡಿ ರಸ್ತೆಯಲ್ಲಿ ಓಡಾಟ ನಡೆಸಲು ಜನ ಭಯ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳ್ತಂಗಡಿಗೆ ತೆರಳಲು ಒನ್ ವೇ ರೋಡ್ ಆಗಿರೋದ್ರಿಂದ ನಾವು ರಸ್ತೆಯಲ್ಲಿದ್ದೇವೋ ಅಥವಾ ಅಂಗಡಿಗಳು ನಮ್ಮ ಮೇಲಿದೆಯೋ, ಇಲ್ಲ ಜನರಿಗಾಗಿ ರಸ್ತೆ ಮಾಡಿದ್ದಾರೋ ವಾಹನ ಸವಾರರಿಗಾಗಿ ರಸ್ತೆ ಮಾಡಿದ್ದಾರೋ, ಹೀಗೆ ಅನೇಕ ಪ್ರಶ್ನೆಗಳು ವಾಹನ ಸವಾರರಿಗೆ ಕಾಡುವುದಂತೂ ಸಹಜ. ಇದಕ್ಕೆ ಕಾರಣ ಬೆಳ್ತಂಗಡಿಯ ಸೋಮವಾರ ಸಂತೆ.
ರೋಡ್ ಅಡಿಕೆ ರೋಡ್ ಸೈಡ್ ಮಾರುನ ಒಂದು ಓಲ ಹೆಚ್ಚಿಗೆ ಮೇಲೆ ಜೋಕುಲು ಬಾಲ ಅಡಿಕೆ ಪೂರ ಏರುಗತ್ತಿಲ್ಲ ಮುಲ್ಪ ಮುಲ್ಪ ಪೂರ ದುಡ್ಡುದ ಮಿತ್ತು ನಡಪುನ ಒಂದು ಪೂರ ಓಲ ಒಂದು ಪೂರ ಸುಂಕದಾಯನ ಹೈಕಮತ್ತಿ ಕೇರ್ನ ಗತ್ತಿಜ್ಜಿ ಬೆಳ್ತಂಗಡಿ ತಾಲೂಕು ಇಂಚಿನ ಒಂದು ಏರನ್ನ ಹೆಚ್ಚಿಗೆ ಮೇಲೆ ಎನ್ನ ದುಂಬೆ ಕಾರುದುಲೆ ಎಂಕುಲು ನಡಪುನ ಇಂಚ ಮಾರ್ಗೋಡು ಇಂಚ ತೂಲೆ ಮಾಧ್ಯಮ ಕೊರ್ಲೆ ಎಂಚ ಬದುಕೊಂಡು ನಮ್ಮ ಪೂರ ಏರಡಕ್ಕೆ ನಿತ್ಯ ಮುಲ್ಪ ಏರಡಕ್ಕೆ ಏರ್ಲ ಅಕಲನೇ ಸ್ವಾತಂತ್ರ್ಯ ಏರ ಪಾತೆರ ಗೊತ್ತು ಮುಲ್ಪ ಪೆಟ್ಟಿಗೆ ಪೇರು ಎಂಚಿನ ಒಂಜಿ ಬಡವೇರ್ನ ಬಂಜಿನ ಇನ್ನೊಂದು ಇಲ್ಲ ಇಂಚ ರಕ್ಕಸ ಲೆಕ್ಕ.
ಎಂಚಿನ ಮಗಳು ಓಲುಗುಣ ದೀಪರಿ ಕಾಸನ ಪೂರ ಅಂಚೆ ಮಲ್ಪುನ ಬಾರಿ ಕಷ್ಟ ತಪ್ಪು. ಒಂದೇ ರಾತ್ರಿ ಬಗ್ಗೆ ಬೆಂದು ಕೊಲ್ಪು ಲಕ್ಕ ಬರ್ತದೆ ಏಳು ಗಂಟೆ ನಾ ಮುಕ್ಕುಳು ಪೂರ ಸಾಂಗ ಬದುಕಾರ ಉಂಡ ಮುಲ್ಪ.
ಬೆಳ್ತಂಗಡಿ ತಾಲೂಕಿನಲ್ಲಿ ಸೋಮವಾರ ಸಂತೆಯದ್ದೇ ಸಾವಿರಾರು ಸಮಸ್ಯೆಗಳು ಪ್ರಾರಂಭವಾಗಿದೆ. ಸಂತೆಕಟ್ಟೆಯ ಬಳಿ ರಸ್ತೆಯ ಎರಡೂ ಬದಿ ವ್ಯಾಪಾರಕ್ಕಾಗಿ ಕೂತಿದ್ದು ಓಡಾಟ ನಡೆಸಲು ಸಮಸ್ಯೆ ಆಗ್ತಾ ಇದೆ.
ಆಗ ಮುಲ್ತ ಸುಂಕದಾರ ಕಮ್ಮಾರು ದುಂಬ ಆರ್ ಪೊರ್ಬುಲು ಇತ್ತೆರ್, ಆರ್ ಬಾರಿ ಎಡ್ಡೆ ಜನ ಮಾತ್ರ. ಇತ್ತೆದ ಇತ್ತೆದಲ್ಲ ತೊಂದರೆ ಐತಿ.
ಅಲ್ಲು ಬರ್ಪುನ ಸೋಜ ಇರ್ತಾರೆ ಆರು ಪತ್ತು ರೂಪಾಯಿ.
ಇತ್ತೆದ ಸುಂಕದಾರ ಬಾರಿ ದುಡ್ಡು ದುಡ್ಡು ಒಂಜಿ ಈತ ಸಂಕಾಗ ಒಂಜಿ ಸಾವಿರ ಮುನ್ನೂರು ಎಂಚಿನ ಬದುಕೊಡ್ಚ ಪಾಪ ಅಕ್ಲು ಕಟ್ಟಡ ಕೊನೊತು ಮುಲ್ತ ಮಾರುದು. ಅವಳ ರೇಟ್ ರೇಟ್ ಕಮ್ಮಿ ರೇಟ್ ಮಾರ್ನ, ನೀರುಳ್ಳಿಗೆ ನಲ್ಪದೈದು ಮಾರ್ನ, ಮುರಾಣಿ ನಲ್ಪ ಮಾರ್ನ, ಈ ಸರ್ತಿ ಐವತ್ತು ರೂಪಾಯಿ ಡಿಮ್ಯಾಂಡ್ ಪೂರ ರೇಟ್ ಜಾಸ್ತಿ ಇದೆ. ಆಯ್ತು, ಬದುಕೊಡತ್ತ ಅಕ್ಲು ಒಂಜೇ ರೇಟ್ ಏರ್ ಬರಡು ದೇತನಾನೆ ತುಂಬಾಣ ವಾರ ವಾರ ಸುಂಕದ ಇದು ಡೈಲಿ ಏರಿ ದಿಂಡಲ ಅಂಗಡಿ ದಿಂಡಲ ಐವತ್ತು ರೂಪಾಯಿ.
ಈರು ಈರು ಒಂಜಿ ಅರ್ಧ ಈರು ಒಂಜಿ ಅರ್ಧ ಗಂಟೆ ಅವಸ್ಥೆ ನಿಂದು ಬೆಳ್ತಂಟ ಈ ಪರಿಸರದ ಮೂಲು ಎತ್ತ ಆಕ್ಸಿಡೆಂಟ್ ಆತ ಬಲಿ ಆತು ಮುಲ್ಪ ಎತ್ತ ಜೀವ ಹೋತುಂಡು ಜವನಿಯರ್ನೆಲ್ಲ ಬಾಳೆ ಜೋಕುಲು ಪೂರ ಎಕ್ ಹೊಣೆಯರು ಎಕ್ ಹೊಣೆಯರು ಪಂಡ್ಲೆ.
ಗೌರ್ಮೆಂಟ್.
ವ್ಯಾಪಾರಸ್ಥರು ಮತ್ತು ಗ್ರಾಹಕರು ತುಂಬಿ ತುಳುಕುತ್ತಿರುವುದರಿಂದ ಗಾಡಿಗಳು ಓಡಾಡುವುದಕ್ಕೆ ಕೂಡ ಸಮಸ್ಯೆಗಳು ಆಗ್ತಾ ಇದೆ. ಟ್ರಾಫಿಕ್ ಜಾಮ್ ಜೊತೆಗೆ ಅದೆಷ್ಟೋ ಸವಾರರಿಗೆ ಆಕ್ಸಿಡೆಂಟ್ ಆಗುವಂತಹ ಸಂದರ್ಭವೂ ಸೃಷ್ಟಿಯಾಗಿದೆ.
ನಾವು ಇಲ್ಲಿ ಬರ್ತೀವಿ, ಅಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ ಹೇಳ್ತಾರೆ. ಒಳಗೆ ಹೋದ್ರೆ ನೂ ನೂರೈವತ್ತು ರೂಪಾಯಿ ಬೇಡ್ತಾರೆ, ಇಲ್ಲಿ ಬಂದ್ರೆ ನೂರು ರೂಪಾಯಿ ತಗೊಂಡು ಹೋಗ್ತಾರೆ. ಇವತ್ತು ಮಳೆ ಆಗಿದೆ ಅಂದ್ರೆ ಮಾತ್ರ ಇದು ಐವತ್ತು ರೂಪಾಯಿ ಕೊಟ್ಟಿನಿ, ಇಲ್ಲಾಂದ್ರೆ ನೀ ಎದ್ದೇಳೋಗು ಮರ, ಮಂಗಳೂರಿಗೆ ಹೋಗು, ಇಲ್ಲಿ ಬೇಡ, ನಿನಗೆ ಜಾಗ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ. ಮತ್ತೆ ರೋಡ್ ಸೈಡ್ಗೆ ಕೂತೀವಿ.
ಹೊಡೆದ್ರ ಹೊಡೆದ್ರ ನಿಮಗೆ ಹೊಡಿತಾರಾ?
ಹಾ ಬರ್ತಾ ಬೇ ಹೊಡಿದಿಲ್ಲ, ಬೇಲಿಗೆ ಬರ್ತಾರೆ, ಇಲ್ಲಿ ಹೋಗು ಹೋಗು ಅಂತ ಹೇಳ್ತಾರೆ. ಇಲ್ಲಣ್ಣ ನಾನು ಹಾಕ್ಕೋತೀನಿ, ಅಡ್ಜಸ್ಟ್ ಮಾಡ್ತೀನಿ, ನಾವು ಬಿಜಾಪುರ ಅವರು ಒಣ ದ್ರಾಕ್ಷಿ ಮಾರ್ಲಿಕ್ಕೆ ಬಂದೀವಿ, ಹಾ ನಾವು ಎಲ್ಲರೂ ಕೂಡಿ ಮಾಡುವ, ಹಾ ನಿಮ್ಗೆ ಸರ್ಕಾರ ಜಾಗ ಕೊಟ್ಟಿಲ್ಲ, ಹ್ಮ್ ನಾವೇ ಎಲ್ಲರೂ ಕೂಡಿ ಮಾಡುವ. ನಿಮ್ಮೂರವರು ನಮ್ಮೂರಿಗೆ ಎಷ್ಟೋ ಜನ ಬಂದಿದ್ದಾರೆ, ಹಾ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಹಾಗೆ ಅಂದ್ರೆ ಆಗ್ತದಾ? ಹಾ ಬಾ ಅಂದ್ರೆ ಬಾ, ಇಲ್ಲಾಂದ್ರೆ ಹೋಗಂತ ಹೇಳ್ತಾರೆ.
ಇದಕ್ಕೆಲ್ಲ ನೇರ ಹೊಣೆ ಬೆಳ್ತಂಗಡಿ ಪಟ್ಟಣ ಪಂಚಾಯತ್ ಮತ್ತು ಟೆಂಡರ್ ಪಡೆದಿರುವ ವ್ಯಕ್ತಿ. ಅವರವರ ಲಾಭಕ್ಕಾಗಿ ರಸ್ತೆಯ ಬದಿಯಲ್ಲಿ ವ್ಯಾಪಾರ ಮಾಡಲಾಗ್ತಾ ಇದೆ. ಸಂತೆಕಟ್ಟೆಯಲ್ಲಿರುವ ಮಾರುಕಟ್ಟೆಯಲ್ಲಿ ಅಂಗಡಿಗಳಿದ್ದರೂ ಅಲ್ಲಿ ನೀಡದೆ ರಸ್ತೆ ಬದಿಯಲ್ಲಿ ಅಂಗಡಿಯನ್ನ ನೀಡಲಾಗುತ್ತಿದೆ. ಹೆಚ್ಚಿನ ಬಾಡಿಗೆಯ ಆಸೆಯಲ್ಲಿ ಹೀಗೆ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ ಇದೆ. ಅದೇನೇ ಇದ್ರೂ ಬೆಳ್ತಂಗಡಿಯ ಸೋಮವಾರ ಸಂತೆಯಿಂದಾಗಿ ಶಾಲಾ ಮಕ್ಕಳು, ಸಾರ್ವಜನಿಕರಿಗೆ ತೊಂದರೆ ಆಗೋದಂತೂ ನಿಜ. Bureau report U plus.
ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತದ ಪ್ರಕರಣ, ಇಪ್ಪತ್ತ ಒಂದು ಮಂದಿ ದುರಂತವಾಗಿ ಸಾವು. ಕೇಂದ್ರದಿಂದ ನೆರವನ್ನ ನೀಡಲು ಸಿದ್ಧ ಪಿಣರಾಯಿ ವಿಜಯ್ ಜೊತೆ ಪಿಎಂ ಮಾತುಕತೆಯನ್ನು ನಡೆಸಿದ್ದಾರೆ. ಭರವಸೆ ನೀಡಿದಂತಹ ಪ್ರಧಾನಿ ಮೋದಿ. ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತ ಉಂಟಾಗಿ ಇಪ್ಪತ್ತ ಒಂದು ಮಂದಿ ಸಾವನ್ನಪ್ಪಿರುವಂತಹ ಒಂದು ದುರಂತದ ಘಟನೆ ನಡೆದಿದೆ. ದುರಂತದಲ್ಲಿ ನೂರಕ್ಕೂ ಅಧಿಕ ಮಂದಿ ಆ ಒಂದು ಮಣ್ಣಿನ ಅಡಿಯಲ್ಲಿ ಸಿಲುಕಿದ್ದಾರೆ ಅನ್ನುವಂತಹ ಶಂಕೆ ಉಂಟಾಗಿದೆ. ನಾಲ್ಕುನೂರು ಮಂದಿಗಿಂತಲೂ ಅಧಿಕ ಮಂದಿಯ ಒಂದು ಜೀವನ ಅಸ್ತವ್ಯಸ್ತವಾಗಿರುವಂತಹ ಪರಿಸ್ಥಿತಿ ಅನ್ನುವಂತಹ ಶಂಕೆ ಕೂಡ ಅಲ್ಲಿ ಕಂಡು ಬರ್ತಾ ಇರುವಂಥದ್ದು. ಈ ವಿಚಾರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಇವರಿಗೆ ಅವ್ರ ಜೊತೆ ಮಾತನಾಡಿ ಕೇಂದ್ರದಿಂದ ಸಾಧ್ಯವಾಗುವಷ್ಟು ಎಲ್ಲ ನೆರವುಗಳನ್ನ ನೀಡಲಾಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನ ಕೂಡ ನೀಡಿದ್ದಾರೆ. ವಯನಾಡಿನಲ್ಲಿ ನಡೀತಾ ಇರುವಂತಹ ಘಟನೆ ಎಲ್ಲರೂ ಕೂಡ ಭಯಭೀತರಾಗೋದ್ರ ಜೊತೆ ಜೊತೆಗೆ ಸಾವುಗಳ ಸಂಖ್ಯೆ ಬಹಳಷ್ಟು ಕಡಿಮೆಯಾಗಲಿ ಅಂತ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಆ ಪ್ರಾರ್ಥನೆಯೊಂದಿಗೆ ಪ್ರಧಾನಿ ಮೋದಿ ಕೂಡ ಒಂದು ಭರವಸೆಯನ್ನ ನೀಡಿದ್ದಾರೆ. ಗುಡ್ಡ ಕುಸಿತದಿಂದ ಈಗಾಗಲೇ ತಿಳಿದು ಬಂದಿರುವಂತೆ ಇಪ್ಪತ್ತ ಒಂದು ಮಂದಿ ಸಾವನ್ನಪ್ಪಿದ್ದಾರೆ, ದುರಂತವಾಗಿ ಸಾವನ್ನ ಕಂಡಿದ್ದಾರೆ. ಅದರ ಜೊತೆಗೆ ನೂರಕ್ಕೂ ಹೆಚ್ಚು ಮಂದಿ ಆ ಒಂದು ಗುಡ್ಡ ಕುಸಿತ ಏನಿದೆ ಅದರ ಒಳಗಡೆ ಇದ್ದಾರೆ ಅನ್ನುವಂಥ ಶಂಕೆ ಕೂಡ ವ್ಯಕ್ತ ಆಗಿದೆ. ಆ ಒಂದು ನೀರಿನ ರಭಸಕ್ಕೆ ನಾಲ್ಕುನೂರಕ್ಕಿಂತಲೂ ಹೆಚ್ಚು ಮಂದಿಯ ಮನೆ ಅಥವಾ ಅವರ ಸ್ಥಿತಿಗತಿ ಅಸ್ತವ್ಯಸ್ತ ಆಗಿದೆ ಅನ್ನುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತಹವು. ಕೇರಳದ ವಯನಾಡಿನಲ್ಲಿ ಎರಡು ಬಾರಿ ಗುಡ್ಡ ಕುಸಿತ ಉಂಟಾಗಿ ಈಗ ಅಲ್ಲಿ ಎಷ್ಟು ನಷ್ಟ ಆಗಿದೆ ಅನ್ನುವಂಥ ವಿಚಾರ ಕೂಡ ಸರಿಯಾಗಿ ತಿಳಿದು ಬರ್ತಿಲ್ಲ. ಯಾಕಂದ್ರೆ ಅಲ್ಲಿಯ ಪರಿಸ್ಥಿತಿ ಅದೇ ರೀತಿಯಾಗಿದೆ. ಆರ್ಮಿಯವರು ಕೂಡ ಅಲ್ಲಿಗೆ ಬರ್ತಾ ಇರುವಂಥದ್ದು, ಜೊತೆಗೆ ಅಲ್ಲಿಗೆ ಬೇಕಾಗಿರುವಂತಹ ರಕ್ಷಣಾ ಕಾರ್ಯವನ್ನ ಕೂಡ ಮಾಡ್ತಾ ಇರುವಂಥದ್ದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಯಾವ ರೀತಿ ಅವರಿಗೆ ನೆರವನ್ನ ಕೂಡ ನೀಡಬಹುದು, ನೀಡುವಂತಹ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಲಾಗುತ್ತೆ ಅನ್ನೋದನ್ನ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಹಾಗಾಗಿ ಕೇರಳದ ಪರಿಸ್ಥಿತಿ ಕೂಡ ಬಹಳಷ್ಟು ಕಷ್ಟಕರವಾಗಿರುವಂಥದ್ದು. ಇಪ್ಪತ್ತ ಒಂದು ಮಂದಿ ಈಗಾಗಲೇ ಸಾವನ್ನಪ್ಪಿರುವಂಥದ್ದು. ಕೇಂದ್ರದಿಂದ ಇವರಿಗೆ ನೆರವನ್ನ ನೀಡಲು ಕೂಡ ಸಿದ್ಧ ಅನ್ನುವಂಥದ್ದು. ಪಿಣರಾಯಿ ವಿಜಯನ್ ಜೊತೆ ಪಿ ಎಂ ಅವರು ಮಾತುಕತೆಯನ್ನ ನಡೆಸಿ ಬೇಕಾಗಿರುವಂತಹ ಸಹಕಾರ, ನೆರವು ಏನಿದೆ ಅದನ್ನ ನೀಡಲಾಗುತ್ತೆ ಅನ್ನುವಂಥ ಒಂದು ವಿಚಾರವನ್ನ ಅವರು ಹೇಳಿದ್ದಾರೆ.
ಕೇರಳದ ವಯನಾಡಿನಲ್ಲಿ ನಡೆದಿರುವಂತಹ ಘಟನೆ, ಇಪ್ಪತ್ತ ಒಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಜೊತೆಗೆ ಎರಡು ಬಾರಿ ನಡೆದಿರುವಂತಹ ಗುಡ್ಡ ಕುಸಿತ, ಅದು ಏನು ಗುಡ್ಡ ಕುಸಿತ ಉಂಟಾಗಿದೆ, ಆ ಗುಡ್ಡ ಕುಸಿತಕ್ಕೆ ಇಪ್ಪತ್ತ ಒಂದು ಮಂದಿ ದುರಂತ ಸಾವನ್ನೇ ಕಂಡಿರುವಂತಹ ಒಂದು ವಿಚಾರ. ಜೊತೆಗೆ ನೂರಕ್ಕೂ ಅಧಿಕ ಮಂದಿ ಇದರಲ್ಲಿ ಆ ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿದ್ದಾರೆ ಅನ್ನುವಂತಹ ಶಂಕೆ ಕೂಡ ವ್ಯಕ್ತ ಆಗಿದೆ. ಆ ಗುಡ್ಡ ಕುಸಿತ ಉಂಟಾಗಿರುವಂತಹ ಸಂದರ್ಭದಲ್ಲಿ ಅದರ ಅಡಿಯಲ್ಲಿ ಇದ್ದಾರೆ ಅಂತ. ಇನ್ನೊಂದು ಕಡೆ ಕ್ಯಾಂಪನ್ನು ಕೂಡ ಮಾಡಲಾಗಿತ್ತು, ಆ ಕ್ಯಾಂಪ್ ಕೂಡ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ ಅನ್ನುವಂಥ ಒಂದು ವಿಚಾರ ಕೂಡ ಅಲ್ಲಿ ತಿಳಿದು ಬಂದಿರುವಂಥದ್ದು. ಮುಖ್ಯವಾಗಿ ಈ ಗುಡ್ಡ ಕುಸಿತದಿಂದಾಗಿ ನಾಲ್ಕುನೂರಕ್ಕೂ ಅಧಿಕ ಮನೆಗಳು ಅಥವಾ ಜನರು ಅಲ್ಲಿಗೆ ವಾಸ್ತವ್ಯಕ್ಕೆ ಯೋಗ್ಯ ಅಲ್ಲ, ಅವರ ಪರಿಸ್ಥಿತಿ ಕೂಡ ಬಹಳಷ್ಟು ಕಷ್ಟಕರವಾಗಿರುವಂತಹ ಪರಿಸ್ಥಿತಿ ಆ ನಾಲ್ಕುನೂರು ಮನೆಗಳದ್ದು ಕೂಡ ಅನ್ನುವಂಥದ್ದು. ಈಗಾಗಲೇ ತಿಳಿದು ಬಂದಿರುವಂತಹ ಮಾಹಿತಿಯಂತೆ ಕೇರಳದ ಭೂಕುಸಿತದಿಂದಾಗಿ ಇಪ್ಪತ್ತ ನಾಲ್ಕು ಜನ ಸಾವನ್ನಪ್ಪಿರುವಂಥದ್ದು ಕಂಡು ಬರ್ತಾ ಇದೆ. ಜೊತೆಗೆ ನೀವೇ ನೋಡ್ತಾ ಇದೆ ಯಾವ ರೀತಿ ರಭಸವಾಗಿ ಇಲ್ಲಿ ಇರುವಂತಹ ನೀರುಗಳು ಹರಿದಾಡ್ತಾ ಇದೆ, ನದಿಗಳು ಹರಿದಾಡ್ತಾ ಇದೆ ಅನ್ನುವಂಥದ್ದು. ಜೊತೆಗೆ ಭಾರಿ ಮಳೆಯಿಂದಾಗಿ ಇಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಆ ಒಂದು ಅವಶೇಷಗಳಡಿ ಸಿಲುಕಿರುವಂತಹ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ವಯನಾಡಿನಲ್ಲಿ ನಡೆದ ಇರುವಂತಹ ಭೀಕರ ಗುಡ್ಡ ಕುಸಿತಕ್ಕೆ ಸಾವಿನ ಸಂಖ್ಯೆ ಈಗಾಗಲೇ ಇಪ್ಪತ್ತ ನಾಲ್ಕಕ್ಕೆ ಏರಿದೆ. ನೂರಕ್ಕೂ ಹೆಚ್ಚು ಮಂದಿ ಕಣ್ಮರೆಯಾಗಿರುವಂತಹದ್ದು ಕೂಡ ಶಂಕೆ ವ್ಯಕ್ತ ಆಗ್ತಾ ಇರೋದ್ರಿಂದ ಪರಿಸ್ಥಿತಿಯ ಬಗ್ಗೆ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿಯ ಪರಿಸ್ಥಿತಿ ಕೇರಳದ ವಯನಾಡಿನಲ್ಲಿ ಆಗಿದೆ ಅನ್ನುವಂಥದ್ದು. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ you plus news.